Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾವು ತುಳಸಿ ಮಹತ್ವ, ಹಾಗೆ ಯಾವ ದಿನ ನೆಡಬೇಕು ತುಳಸಿನ, ಮತ್ತು ತುಳಸಿ ಪೂಜೆ ಯಾವ ರೀತಿ ಮಾಡೋದ್ರಿಂದ ಶುಭ ಫಲಗಳು ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತುಳಸಿ ಗಿಡ ಕೇವಲ ಅಂಗಳದಲ್ಲಿ ಬೆಳೆಯೋ ಸಾಮಾನ್ಯ ಗಿಡವಲ್ಲ. ಈ ಪುಟ್ಟ ಗಿಡಕ್ಕೆ ನಮ್ಮ ಜೀವನವನ್ನೇ ಬದಲಾಯಿಸುವ ಶಕ್ತಿ ಇರುತ್ತೆ. ಸನಾತನ ಧರ್ಮಗಳಲ್ಲಿ ಅನೇಕ ಸಸ್ಯಗಳನ್ನು ಪೂಜನೀಯ ಎಂದು ಪರಿಗಣಿಸುತ್ತಾರೆ. ಅದರಲ್ಲಿ ಮುಖ್ಯವಾದದ್ದು ಈ ತುಳಸಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ತುಳಸಿ ಗಿಡವು ವಿಷ್ಣುವಿಗೆ ಬಹಳ ಪ್ರಿಯವಾದ ಗಿಡ ಅಂತಾನೆ ಹೇಳ್ಬೋದು. ತುಳಸಿ ಗಿಡದಲ್ಲಿ ಸಂಪತ್ತಿನ ದೇವತೆಯಾದ ಲಕ್ಷ್ಮಿಯು ನೆಲೆಸಿದ್ದಾಳೆ. ಹಾಗಾಗಿ ಇದನ್ನ ಮನೆಯಲ್ಲಿ ಇಟ್ಕೊಂಡ್ರೆ ಆರ್ಥಿಕ ಲಾಭಗಳು ಹೆಚ್ಚಾಗಿರುತ್ತೆ. ಹಾಗಾದ್ರೆ ಈ ತುಳಸಿ ಗಿಡನ ಯಾವ ಟೈಮಲ್ಲಿ ನೆಡಬೇಕು ಅಂತ ಅಂದ್ರೆ ಅಕ್ಟೋಬರ್, ನವೆಂಬರ್ ಮತ್ತು ಫೆಬ್ರವರಿಯಲ್ಲಿ ನೆಡ್ಬೋದು ಇದನ್ನ. ಯಾಕಂದ್ರೆ ಹವಾಮಾನ ತುಂಬಾ ತಣ್ಣಗಿರೋದ್ರಿಂದ ಆ ತಿಂಗಳಲ್ಲಿ ನೆಟ್ಟಿರೋ ತುಳಸಿ ಗಿಡಗಳು ಹಚ್ಚ ಹಸಿರಾಗಿನೇ ಇರ್ತವೆ. ಮತ್ತೆ ನಾವ್ ಯಾವತ್ತೂ ಕೂಡ ಸೋಮವಾರ, ಬುಧವಾರ ಮತ್ತೆ ಭಾನುವಾರ ದಿನಗಳಲ್ಲಿ ತುಳಸಿನ ನೆಡ್ಲಿಕ್ಕೆ ಹೋಗ್ಬಾರ್ದು. ಹಾಗಾದ್ರೆ ಈ ತುಳಸಿ ಗಿಡನ ಹೇಗೆಲ್ಲ ಪೂಜೆ ಮಾಡೋದ್ರಿಂದ ನಮಗೆ ಫಲ ಸಿಗುತ್ತೆ ಅಂದ್ರೆ, ತುಳಸಿ ಕಟ್ಟೆಯ ಬಳಿ ತುಪ್ಪದ ದೀಪ ಹಚ್ಚಿದ್ರೆ ಏನಾಗುತ್ತೆ ಅಂತ ಅಂದ್ರೆ ನೀವು ವಿಷ್ಣು ಮತ್ತೆ ತಾಯಿ ಲಕ್ಷ್ಮಿ ಆಶೀರ್ವಾದವನ್ನು ಪಡೆಯುತ್ತೀರಾ. ಎರಡನೇದಾಗಿ, ನೀವು ವಿಷ್ಣುವಿಗೆ ನೈವೇದ್ಯ ಮಾಡುವಾಗ ತುಳಸಿ ದಳಗಳನ್ನು ಅರ್ಪಿಸಿದ್ರೆ ನಿಮ್ಮ ವೈವಾಹಿಕ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ದೂರ ಆಗುತ್ತೆ. ಹಾಗೆ ಮೂರನೇದಾಗಿ, ದೇವರ ಕೋಣೆಯಲ್ಲಿ ತುಳಸಿ ಬೇರು. ಶನಿ ದೋಷ ದೂರವಾಗಬೇಕಂದ್ರೆ ನಿಮ್ಮ ದೇವರ ಮನೆಯಲ್ಲಿ ತುಳಸಿ ಬೇರನ್ನ ಇಟ್ಟು ದಿನನಿತ್ಯ ಪೂಜೆ ಮಾಡೋದ್ರಿಂದ ಈ ಶನಿ ದೋಷವು ನಿವಾರಣೆ ಆಗುತ್ತದೆ. ಈ ತುಳಸಿ ಗಿಡವನ್ನ ಮನೆಯಿಂದ ಹೊರಗೆ ಯಾಕೆ ಇಟ್ಟಿರ್ತಾರೆ ಯಾಕೆ ಗೊತ್ತಾ? ಈ ತುಳಸಿ ಗಿಡವು ನಮ್ಮ ಮನೆಯ ರಕ್ಷಣೆ ಕೂಡ ಮಾಡುತ್ತೆ. ಹೇಗಪ್ಪ ರಕ್ಷಣೆ ಮಾಡುತ್ತೆ ಅಂತ ಅಂದ್ರೆ, ಈಗ ತುಳಸಿ ದಳಗಳ ವಾಸನೆಗೆ ಸರ್ಪ ಕೂಡ ನಮ್ಮ ಮನೆ ಒಳಗೆ ಬರೋದಿಲ್ಲ, ಮತ್ತೆ ಈ ಕಣ್ಣು ದೃಷ್ಟಿಗಳು ಕೂಡ ನಾಶ ಆಗುತ್ತೆ. ಅಂತಹ ಶಕ್ತಿ ಈ ತುಳಸಿ ಗಿಡಕ್ಕಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.